ಇವತ್ತಿನ ಕತೆ ಹೇಳುವಂತಹ ಸ್ಪರ್ಧೆಗಾಗಿ ನಾನು ಆಯ್ಕೆ ಮಾಡಿಕೊಂಡಿರುವಂತಹ ಕತೆ ಬುದ್ಧಿವಂತ ರಾಮಕೃಷ್ಣ. ಒಂದು ಸಲ ವಿದ್ಯಾಸಾಗರನು ಎನ್ನುವಂತಹ ಮಹಾನ್ ಪಂಡಿತ ಕೃಷ್ಣದೇವರಾಯನ ಆಸ್ಥಾನಕ್ಕೆ ಬರ್ತಾನೆ. ಅವನ ಖ್ಯಾತಿ, ಅವನ ಪ್ರಸಿದ್ಧತೆ ಎಲ್ಲ ಕಡೆ ಕೂಡ ಹಬ್ಬಿರುತ್ತೆ. ಸಂಸ್ಕೃತದಲ್ಲಿ ಅವನು ಮಹಾವೇದ ಮೇಧಾವಿಯಾಗಿರ್ತಾನೆ. ಸಂಸ್ಕೃತ ವ್ಯಾಸಂಗ ಮಾಡುವುದರಲ್ಲಿ ಮಾಡಿರುವುದರಲ್ಲಿ ಅವನು ಮಹಾ ಮೇಧಾವಿಯಾಗಿರ್ತಾನೆ, ಮಹಾನ್ ಪಂಡಿತನಾಗಿರ್ತಾನೆ. ವಿದ್ಯಾಭಿಮಾನಿಯಾದಂತಹ ಕೃಷ್ಣದೇವರಾಯ ಅವನನ್ನ ಸ್ವಾಗತಿಸ್ತಾನೆ. ಎಲ್ಲಿಗೆ? ಆಸ್ಥಾನಕ್ಕೆ. ಕೃಷ್ಣದೇವರಾಯನ ಆಸ್ಥಾನಕ್ಕೆ ಬಂದಂತಹ ವಿದ್ಯಾಸಾಗರನೆಂಬ ಪಂಡಿತ ಹೀಗೆ ಕೇಳ್ತಾನೆ, ಮಹಾಪ್ರಭು, ನಾನು ನಿಮ್ಮ ಆಸ್ಥಾನದ ಪಂಡಿತರೊಡನೆ ವಾದ ಮಾಡಲು ಬಂದಿದ್ದೇನೆ ಎಂತಾನೆ ವಿದ್ಯಾಸಾಗರ. ಅದಕ್ಕೆ ಕೃಷ್ಣದೇವರಾಯ ಒಪ್ಪಿ ತನ್ನ ಆಸ್ಥಾನದ ಪಂಡಿತರ ಕಡೆಗೆ ನೋಡ್ತಾನೆ. ಅವರಾರು ಕೂಡ ವಾದ ಮಾಡೋದಿಕ್ಕೆ ಆಸಕ್ತಿ ತೋರಿಸಲಿಲ್ಲ. ಎಲ್ಲರೂ ಕೂಡ ಮೌನವಾಗಿ ಕೂತಿರ್ತಾರೆ. ಅದನ್ನ ನೋಡಿದಂತಹ ವಿದ್ಯಾಸಾಗರ, ಇಂಥ ದೊಡ್ಡ ರಾಜನ ಆಸ್ಥಾನದಲ್ಲಿ ನನ್ನನ್ನು ಸೋಲಿಸುವ ಒಬ್ಬ ಪಂಡಿತನು ಇಲ್ಲವೆನ್ನುವುದು ಬೇಸರದ ಸಂಗತಿ. ಈ ವಿಷಯ ಮೊದಲೇ ತಿಳಿದಿದ್ದರೆ ನಾನು ಇಲ್ಲಿಗೆ ಬರುತ್ತಲೇ ಇರಲಿಲ್ಲ ಎಂದನು. ಆಗ ತೆನಾಲಿ ರಾಮಕೃಷ್ಣ ಎದ್ದು ನಿಂತು, ಇಷ್ಟು ಬೇಗನೆ ನೀವು ಈ ತೀರ್ಮಾನಕ್ಕೆ ಬರಬೇಡಿ. ವಿದ್ಯಾಸಾಗರ ಅವನತ್ತ ನೋಡ್ತಾನೆ, ನೀವ್ಯಾರು ಅಂತ ಕೇಳ್ತಾನೆ. ಆಗ ವಿದ್ಯಾಸಾಗರ ಹೇಳ್ತಾನೆ, ಆ ಕೃಷ್ಣದೇವರಾಯನಿಗೆ ಆ ವಿದ್ಯಾಸಾಗರ ಮತ್ತು ಆ ತೆನಾಲಿ ರಾಮಕೃಷ್ಣ ನಿಂತಿರ್ತಾರೆ. ಆಗ ಹೇಳ್ತಾನೆ, ಆ ನಾನು ಒಂದೆರಡು ಗ್ರಂಥಗಳನ್ನ ಬರೆದಿದ್ದೇನೆ, ನನ್ನನ್ನು ತೆನಾಲಿ ರಾಮಕೃಷ್ಣ ಅಂತ ಕರೀತಾರೆ ಅಂತ ಹೇಳ್ತಾನೆ. ಆಗ ವಿದ್ಯಾಸಾಗರನ ಮುಖ ಅರಳುತ್ತೆ. ಹೌದೇನು, ನಾನು ನಿಮ್ಮ ಬುದ್ಧಿವಂತಿಕೆ ಬಗ್ಗೆ ಕೇಳಿದ್ದೇನೆ, ಆದರೆ ಬುದ್ಧಿ ಚಾತುರ್ಯಕ್ಕಿಂತ ಮುಖ್ಯವಾಗಿ ಆಳವಾದ ಅಧ್ಯಯನ ಮಾಡಿದವರು ಮಾತ್ರ ನನ್ನೊಂದಿಗೆ ವಾದ ಮಾಡಲು ಸಾಧ್ಯ ಎಂದನು ವಿದ್ಯಾಸಾಗರ. ಅದು ನನಗೂ ತಿಳಿದಿದೆ. ನೀವು ಯಾವ ಗ್ರಂಥದ ಮೇಲೆ ವಾದ ಮಾಡಲು ಸಾಧ್ಯ ವಾದ ಮಾಡಲು ಮಾಡುತ್ತೀರಾ ಅಂತ ಪ್ರಶ್ನೆ ಮಾಡ್ತಾನೆ ಕೃಷ್ಣ ರಾಮಕೃಷ್ಣ. ಇದಕ್ಕೆ ವಿದ್ಯಾಸಾಗರ, ನಿಮಗೆ ಇಷ್ಟವಾದಂತಹ ಯಾವುದೇ ಸಂಸ್ಕೃತ ಗ್ರಂಥ ಆಗಬಹುದು, ಹಾಗಾದರೆ ನಾಳೆ ಸಂಜೆ ಇದೇ ಹೊತ್ತಿಗೆ ನಿಮ್ಮೊಂದಿಗೆ ವಾದ ಮಾಡಲು ಸಿದ್ಧನಾಗಿ ಬರ್ತೀನಿ ಅಂತ ಹೇಳ್ಬಿಟ್ಟು ರಾಮಕೃಷ್ಣ ಮನೆಗೆ ಹೋಗ್ತಾನೆ.
ಮಾರನೆಯ ದಿನ ಅಂದ್ರೆ ನೆಕ್ಸ್ಟ್ ಡೇ, ಮಾರನೆಯ ದಿನ ವಿದ್ಯಾಸಾಗರ ಹೆಮ್ಮೆಯಿಂದ ಆಸ್ಥಾನವನ್ನ ಪ್ರವೇಶ ಮಾಡ್ತಾನೆ. ತನ್ನ ಪೀಠದಲ್ಲಿ ಕುಳಿತಾನೆ. ಇವನೆಂತ ಮಾಡು ಇವನೆಂತ ವಾದ ಮಾಡುತ್ತಾನೆಂದು ಎಲ್ಲರೂ ಕೂಡ ಅಚ್ಚರಿಯಿಂದ ಕಾದು ಕುಳಿತಿರ್ತಾರೆ. ರಾಮಕೃಷ್ಣ ಸ್ವಲ್ಪ ಹೊತ್ತಿನ ಅನಂತರ ಬಟ್ಟೆಯಲ್ಲಿ ಸುತ್ತಿದಂತಹ ಗಂಟನ್ನ ಸೇವಕನ ಹತ್ತಿರ ಇಡಿಸ್ಕೊಂಡು, ಸೇವಕನ ಕೈಯಲ್ಲಿ ಇಡಿಸ್ಕೊಂಡು ಸಭೆಗೆ ಬರ್ತಾನೆ. ಆ ಕಟ್ಟಿನಲ್ಲಿ ಏನಿರಬಹುದು ಎಲ್ಲರೂ ಕೂಡ ಊಹೆ ಮಾಡಲಾಗ್ಲಿಲ್ಲ. ಏನಿದೆ ಎಂದು ಯಾರೂ ಕೂಡ ಊಹೆ ಮಾಡಕ್ಕೆ ಆಗ್ಲಿಲ್ಲ. ಏನ್ ತಂದಿದ್ದಾನೆ ತೆನಾಲಿ ರಾಮಕೃಷ್ಣ ಅಂತ. ರಾಮಕೃಷ್ಣ ತನ್ನ ಪೀಠದಲ್ಲಿ ಕುಳಿತು ವಿದ್ವಾಂಸ್ ವಿದ್ಯಾಸಾಗರನಿಗೆ ಹೀಗಂತ ಹೇಳ್ತಾನೆ, ನಾನು ಸಿದ್ಧನಾಗಿದ್ದೇನೆ ಸ್ವಾಮಿ, ನಾನು ಸಿದ್ಧನಾಗಿದ್ದೇನೆ, ನಾನು ಸಿದ್ಧ, ಪ್ರಾರಂಭಿಸೋಣ ಅಂತ ವಿದ್ಯಾಸಾಗರ ಕೂಡ ಹೇಳ್ತಾನೆ. ವಾದಕ್ಕೆ ಯಾವುದೇ ಗ್ರಂಥವನ್ನು ನಾನು ಆರಿಸಿಕೊಳ್ಳಬಹುದು ಆರಿಸಿಕೊಳ್ಳಬಹುದೆಂದು ತಾವು ಹೇಳಿದ್ದೀರಿ ಅಲ್ವಾ ಅಂತ ರಾಮಕೃಷ್ಣ ಹೇಳ್ತಾನೆ. ಅದಕ್ಕೆ ವಿದ್ಯಾಸಾಗರ ಹೌದು, ಯಾವುದನ್ನು ಬೇಕಾದರೂ ಆರಿಸಿಕೊಳ್ಳಿ ಅಂತ ಹೇಳ್ತಾನೆ. ಆಗ ರಾಮಕೃಷ್ಣ ಏನ್ ಮಾಡ್ತಾನೆ, ತನ್ನ ಎದುರಿಗಿದ್ದಂತಹ ಗಂಟನ್ನ, ತಮ್ಮ ಎದುರಿಗಿದ್ದಂತಹ ಆ ಕಟ್ಟನ್ನ ತೋರಿಸಿ, ನಾನು ಈಗ ಈ ತಿಲಕಾಷ್ಟ ಮಹಿಷ ಬಂಧನದ ಮೇಲೆ ವಾದ ಮಾಡುತ್ತೇನೆ, ಆರಂಭಿಸಲೇ ಅಂತಾನೆ. ಯಾರು? ತೆನಾಲಿ ರಾಮಕೃಷ್ಣ. ವಿದ್ಯಾಸಾಗರ ಅದಕ್ಕೆ ಕೇಳ್ತಾನೆ, ತಿಲಕಾಷ್ಟ ಮಹಿಷ ಬಂಧನ ಹಂಗಂದ್ರೆ ಏನು? ವಿದ್ಯಾಸಾಗರನು ಕಣ್ಣ ಅರಳಿಸಿ ಅದು ಅದು ಅಂತ ತೊದಲ್ತಾನೆ. ಅವನಿಗೆ ಗೊತ್ತಾಗಿಲ್ಲ ಯಾವುದು ತಿಲಕಾಷ್ಟ ಮಹಿಷ ಬಂಧನ ಅನ್ನೋ ಗ್ರಂಥ ಅವನು ಓದಿರಲ್ಲ, ಯಾವ ಗ್ರಂಥ ಇರಬಹುದು ಅನ್ನೋ ಒಂದು ಆ ಗೊಂದಲ ಅವನಿಗೆ, ಯಾರಿಗೆ? ವಿದ್ಯಾಸಾಗರ್ಗೆ. ಏಕೆ ನಿಮಗೆ ತಿಲಕಾಷ್ಟ ಮಹಿಷ ಬಂಧನ ತಿಳಿದಿಲ್ವೇ? ಇದು ನಮ್ಮೂರಿನಲ್ಲಿ ದನ ಕಾಯುವ ಹುಡುಗನಿಗೂ ಗೊತ್ತು ಎಂದು ಹೆಮ್ಮೆಯಿಂದ ಹೇಳಿದನು ರಾಮಕೃಷ್ಣ. ವಿದ್ಯಾಸಾಗರ ತಲೆ ಕೆರೆದುಕೊಂಡ, ಮುಖ ಮಂಕಾಯಿತು. ಎಷ್ಟು ಯೋಚಿಸಿದರೂ ತಿಲಕಾಷ್ಟ ಮಹಿಷ ಬಂಧನ ಗ್ರಂಥ ಅವನ ನೆನಪಿಗೆ ಬರಲೇ ಇಲ್ಲ. ಇದೊಂದು ಹೇಗೆ ನನ್ನ ಕಣ್ಣು ತಪ್ಪಿಸ್ಕೊಂತು? ಎಲ್ಲ ಪುಸ್ತಕಗಳನ್ನು ನಾನು ಓದಿದ್ದೀನಿ, ಆದ್ರೆ ಈ ತಿಲಕಾಷ್ಟ ಮಹಿಷ ಬಂಧನ ಎನ್ನುವಂತಹ ಗ್ರಂಥ ನಾನು ಯಾಕೆ ಓದ್ಲಿಲ್ಲ? ಎಲ್ಲಿ ನನ್ನ ಕಣ್ಣು ತಪ್ಪಿಸ್ಕೊಳ್ತು ಅಂತ ಪೇಚಾಡ್ತೊಡಗ್ತಾನೆ. ಆಗ ಮಹಾಪ್ರಭು ವಿದ್ಯಾಸಾಗರ ಆ ಕೃಷ್ಣದೇವರಾಯರಿಗೆ ಹೇಳ್ತಾನೆ, ಮಹಾಪ್ರಭು, ಏಕೋ ನನ್ನ ದೇಹಾರೋಗ್ಯ ಸರಿ ಇಲ್ಲ, ನನ್ನ ದೇಹ ದೇಹದ ಆರೋಗ್ಯ ಸರಿ ಇಲ್ಲ, ವಾದವನ್ನ ನಾಳೆ ಆರಂಭಿಸಲು ಅಪ್ಪಣೆ ಕೊಡಿ ಅಂತ ಕೇಳ್ತಾನೆ. ವಿದ್ಯಾಸಾಗರನು ಮಹಾರಾಜನನ್ನ ಬೇಡ್ಕೊಳ್ತಾನೆ, ಯಾಕೋ ನನ್ನ ದೇಹಾರೋಗ್ಯ ಸರಿ ಇಲ್ಲ, ಈ ವಾದವನ್ನ ನಾಳೆ ಮಾಡೋಣ, ದಯವಿಟ್ಟು ನನಗೆ ಅಪ್ಪಣೆ ಕೊಡಿ ಹೊರಡೋದಿಕ್ಕೆ ಅಂತ ಬೇಡ್ಕೊಳ್ತಾನೆ ಮಹಾರಾಜನ ಹತ್ರ. ಮಹಾರಾಜ ಆಗಬಹುದು ಅಂತ ಹೇಳಿ ರಾಜ ಅಪ್ಪಣೆಯನ್ನ ಕೊಡ್ತಾನೆ. ತಕ್ಷಣ ವಿದ್ಯಾಸಾಗರ ಅಲ್ಲಿಂದ ಜಾಗ ಖಾಲಿ ಮಾಡ್ತಾನೆ. ರಾಮಕೃಷ್ಣನು ಏನೂ ಮಾತಾಡದೆ ಮನೆಗೆ ಹೊರಟು ಬಿಡ್ತಾನೆ.
ಮಾರನೆಯ ದಿನ ಅದೇ ಸಮಯಕ್ಕೆ ಅದೇ ಕಟ್ಟನ್ನು ತೆಗೆದುಕೊಂಡು ರಾಮಕೃಷ್ಣ ಗಂಭೀರವಾಗಿ ಸಭೆಗೆ ಬಂದನು. ಆದರೆ ಬಹಳ ಹೊತ್ತಾದ್ರೂ ವಿದ್ಯಾಸಾಗರ ಬರಲೇ ಇಲ್ಲ. ಅವನನ್ನ ಕರೆ ತರಲು ಆಳುಗಳು ಹೋದ್ರು. ಆದ್ರೆ ವಿದ್ಯಾಸಾಗರ ರಾತ್ರೋರಾತ್ರಿ ಅಲ್ಲಿಂದ ಪಲಾಯನ ಮಾಡಿರುವ ವಿಷಯ ತಿಳಿದುತ್ತೆ. ಪಲಾಯನ ಅಂದ್ರೆ ಅಲ್ಲಿಂದ ಹೊರಟು ಹೋಗಿರ್ತಾನೆ, ಅಲ್ಲಿಂದ ಓಡಿ ಹೋಗಿರ್ತಾನೆ, ಆ ವಿಷಯ ತಿಳಿಯುತ್ತೆ. ಇಡೀ ಸಭೆ ರಾಮಕೃಷ್ಣನಿಗೆ ಜಯಕಾರವನ್ನ ಹಾಕುತ್ತೆ, ರಾಮಕೃಷ್ಣನಿಗೆ ಜಯಕಾರವನ್ನ ಹಾಕುತ್ತೆ. ನಿನ್ನಿಂದ ನನ್ನ ಆಸ್ಥಾನದ ಮರ್ಯಾದೆ ಉಳಿಯಿತು, ನಾನು ತಿಲಕಾಷ್ಟ ಮಹಿಷ ಮಹಿಷಬಂಧನ ಎಂಬ ಗ್ರಂಥವನ್ನ ಕೇಳಿಯೇ ಇಲ್ಲ, ಇಲ್ಲಿ ಆ ಕೇಳಿಯೇ ಇಲ್ಲ, ಅಲ್ಲಿ ಎಲ್ಲಿ ಅದನ್ನ ನನ್ಗೆ ಕೊಡು ನೋಡೋಣ ಅಂತ ಹೇಳ್ತಾನೆ ಕೃಷ್ಣದೇವರಾಯನು. ಮೆಚ್ಚುಗೆಯಿಂದ ಹೇಳ್ತಾನೆ. ರಾಮಕೃಷ್ಣನು ಕಟ್ಟನ್ನ ಬಿಚ್ಚುತ್ತಾನೆ. ಅದರಲ್ಲಿ ಒಂದಷ್ಟು ಕಟ್ಟಿಗೆಗಳನ್ನ ಒಂದು ಹಗ್ಗದಿಂದ ಕಟ್ಟಿರ್ತಾನೆ. ರಾಜ ಆಶ್ಚರ್ಯದಿಂದ ಕೇಳ್ತಾನೆ, ಏನಿದು, ಇದೇನಿದು ಅಂತ ಕೇಳ್ತಾನೆ ರಾಮ ತೆನಾಲಿ ರಾಮಕೃಷ್ಣನ ಕೃಷ್ಣದೇವರಾಯ. ಆಗ ರಾಮಕೃಷ್ಣನು, ಇದು ಎಳ್ಳಿನ ಕಡ್ಡಿಗಳು, ಅಂದರೆ ತಿಲಕಾಷ್ಟ, ಇದು ಎಮ್ಮೆ ಕಟ್ಟುವ ಹಗ್ಗ, ಅಂದರೆ ಮಹಿಷ ಬಂಧನ, ಅದೇ ತಿಲಕಾಷ್ಟ ಮಹಿಷ ಬಂಧನ ಹೇಳ್ತಾನೆ. ಇದು ಎಳ್ಳಿನ ಕಡ್ಡಿಗಳಿಂದ ಕಟ್ಟಿರುವಂತಹ ಕಟ್ಟು, ಇದ್ಯಾವುದೋ ಮಹಾಗ್ರಂಥ ಇರಬಹುದು ಇರಬಹುದೆಂದು ಹೆದರಿ ಪಾಪ ವಿದ್ಯಾಸಾಗರ ಓಡಿ ಹೋದನು. ಎಲ್ಲರ ನಗು ಬಹಳ ಹೊತ್ತು. ಹೇಳ್ತಾನೆ, ಈ ತಿಲಕಾಷ್ಟ ಮಹಿಷ ಬಂಧನ ಅಂದ್ರೆ ಅದನ್ನ ಬಿಡಿಸಿ ಹೇಳ್ತಾನೆ. ಏನಂದ್ರೆ ಅದು ಎಳ್ಳಿನ ಕಡ್ಡಿಗಳಿಂದ ಕಟ್ಟಿರುವಂತಹ ಒಂದು ಗಂಟು ಅಷ್ಟೇನೆ. ಇದನ್ನ ಯಾವುದೋ ಮಹಾಗ್ರಂಥ ಇರ್ಬೋದು, ಯಾವುದೋ ಮಹಾ ಕಠಿಣವಾದಂತಹ ಪುಸ್ತಕ ಇರ್ಬೋದು ಅಂತ ಹೇಳಿ ವಿದ್ಯಾಸಾಗರ ಓಡಿ ಹೋಗ್ತಾನೆ ಅಂತ ಓಡಿ ಹೋಗಿದ್ದಾನೆ ಅನ್ನೋ ಒಂದು ವಿಷಯವನ್ನ ತೆನಾಲಿ ರಾಮಕೃಷ್ಣ ಹೇಳಿದಾಗ ಎಲ್ಲರೂ ಕೂಡ ನಗೋದಿಕ್ಕೆ ಪ್ರಾರಂಭ ಮಾಡ್ತಾರೆ. ತುಂಬಾ ಹೊತ್ತು ಆಸ್ಥಾನದ ತುಂಬಾ ನಗು ತುಂಬಿಕೊಳ್ಳುತ್ತೆ. ರಾಮಕೃಷ್ಣನ ಬುದ್ಧಿವಂತಿಕೆಯನ್ನ ಮೆಚ್ಚಿದಂತಹ ಕೃಷ್ಣದೇವರಾಯ ಅವನನ್ನ ಸನ್ಮಾನ ಮಾಡ್ತಾನೆ. ಕಥೆಯ ನೀತಿ ಏನು ಅಂದ್ರೆ, ವಿದ್ಯೆ ನಮಗೆ ವಿನಯವನ್ನ ಕಲಿಸುತ್ತೆ, ಬುದ್ಧಿ ವಿವೇಕವನ್ನ ಕಲಿಸುತ್ತೆ ಅನ್ನುವಂತಹದ್ದು. ನೋಡಿ, ವಿದ್ಯೆ ನಮ್ಗೆ ವಿನಯವನ್ನ ಕಲಿಸುತ್ತೆ, ಅದನ್ನ ನಾವು ಮಾಡ್ಬೇಕು. ಹಾಗೆ ಬುದ್ಧಿ ಏನಿದೆ ಅದು ವಿವೇಕವನ್ನ ಕಲಿಸುತ್ತೆ ಅನ್ನುವಂತಹದ್ದು ಈ ಒಂದು ಕಥೆಯ ನೀತಿ ಇದಾಗಿದೆ. ಆ ಮಕ್ಕಳೇ, ಇವತ್ತಿನ ಒಂದು ಕತೆ ಹೇಳುವಂತಹ ಸ್ಪರ್ಧೆಯಲ್ಲಿ ನಾನು ತೆಗೆದುಕೊಂಡಂತಹ ಅದ್ಭುತವಾದಂತಹ ಕತೆ ಬುದ್ಧಿವಂತ ರಾಮಕೃಷ್ಣ. ಧನ್ಯವಾದಗಳು.